ಹೌದಾ?
ಹಾಂ.
ಈ ಅಮೃತಹಳ್ಳಿಯಲ್ಲಿ ಇದು ಅಯ್ಯಪ್ಪ ಸ್ವಾಮಿಯವರು ಫಸ್ಟ್ ಸ್ಟಾರ್ಟ್ ಮಾಡಿದ್ರು. ಇದು ಪುರಾತನ ಕಾಲದ ದೇವಸ್ಥಾನ. ಅವರು ಚಿಕ್ಕದಾಗಿತ್ತು ಇಲ್ಲಿ ಗುಡಿ. ಅದನ್ನು ಇವರು ಮಾಲೆ ಹಾಕ್ಕೊಂಡು ಈ ಭಜನೆ ಅಂತೇಳಿ ಸ್ಟಾರ್ಟ್ ಮಾಡಿಕೊಂಡು ಊರಲ್ಲಿ ದಸರಾ ಇದು ಆ, ಧನುರ್ಮಾಸದಲ್ಲಿ ಭಜನೆ ಅಂತ ಶುರು ಮಾಡಿಕೊಂಡು ಹಂಗೆ ಅವತ್ತು ಪೊಂಗ ಪೊಂಗಲ್ಲು ಅದು ಇದು ಸ್ವೀಟ್ ಪೊಂಗಲ್ ಮಾಡ್ಕೊಂಡು ಹಂಚ್ತಾ ಇದ್ರು. ಇವಾಗ ಎಲ್ಲ ದಾನಿಗಳು ಒಂದು ದಿನಕ್ಕೆ ಒಂದು ದಿನಕ್ಕೆ ಇಂಪ್ರೂವ್ಮೆಂಟ್ ಆಗಿ ಇವಾಗ ಹೆಚ್ಚು ಕಮ್ಮಿ ಒಂದು ಹತ್ತು ಹದಿನೈದು ಸಾವಿರ ಜನ ಊಟ ಮಾಡ್ತಾರೆ. ಒಂದು ವಾರ ಎಲ್ಲ ಇರುತ್ತೆ ಇದು. ಈ ದೇವಸ್ಥಾನದ್ದು ಮಹಿಮೆನೂ ಹಂಗಿದೆ. ಆ ಅಮ್ಮ ತಾಯಿ ನಂಬಿ ಯಾರನ್ನೂ ಏನು ಹೋಗಿ ಫೋರ್ಸ್ ಮಾಡಿ ಕಾಸು ಕೇಳಂಗಿಲ್ಲ ನಾವು. ಏನೋ ಒಂದು ಪತ್ರಿಕೆ ಕೊಟ್ಟು ಬರ್ತಾರೆ, ಅವರೇ ದಾನಿಗಳೇ ತಂದು ಎಲ್ಲ ಇಲ್ಲಿ ಕೊಟ್ಟು ಎಲ್ಲ ಅವರಾಗೆ ಅವರಾಗೆ ವಾಲಂಟ್ರಿಯಾಗಿ ಬಂದು, ಇಲ್ಲಿ ಹುಡುಗರು ಅಷ್ಟೇ ಎಲ್ಲ ವಾಲಂಟ್ರಿಯಾಗಿ ಬಂದು ಕೆಲಸ ಮಾಡ್ತಾರೆ. ಯಾರನ್ನೂ ಬಲವಂತ ಮಾಡಿ ಕರೆಯೋದು ಇಲ್ಲ. ಅವರೇ ಬಂದು ವಾಲಂಟಿಯರ್ ಕೆಲಸ ಮಾಡಿ ಎಲ್ಲ ಮುಗಿಸ್ಕೊಂಡು ಹೋಗ್ತಾರೆ. ಇದು ಈ ಐದು ವರ್ಷಕ್ಕೊಂದ್ಸರಿ ಜಾತ್ರೆ ನಡೀತದೆ. ಅದು ಮೊನ್ನೆ ನಡಿಬೇಕಾಗಿತ್ತು, ಅದು ನಡೆದಿಲ್ಲ. ಈಗ ಒಂಬತ್ತು ವರ್ಷದಲ್ಲಿ ನಡೀತದೆ. ಅದು ಇನ್ನೂ ಅದ್ಧೂರಿಯಾಗಿರ್ತದೆ. ಇದೇ ವರ್ಷ ವರ್ಷನೂ ಇದು ಮಾತ್ರ ಆ, ಮೀರಲ್ಲ, ನಡೀತಾನೆ ಇರ್ತದೆ ಇದು.
ಕಳ್ಕೊಂಡು ನಿಮ್ಮ ಹೆಸರು?
ನಮ್ಮ ಹೆಸರು ಎ ಜಿ ಶಿವರಾಮ್ ಅಂತೇಳಿ, ಈ ದೇವಸ್ಥಾನದ ಅಧ್ಯಕ್ಷರು.